ವರ್ಷದ ವಾರ್ಷಿಕ ಸಂಭ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಸಹೃದಯ ಭಕ್ತ ಭಜಕ ಬಂಧುಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ನೀಡುವ ದೀಪ ನಮ್ಮ ಜೀವನದಲ್ಲಿರುವ ಅಜ್ಞಾನ ಮತ್ತು ಮೂಢನಂಬಿಕೆಗಳನ್ನು ದೂರ ಮಾಡಿ ಜ್ಞಾನ ಮತ್ತು ಬುದ್ಧಿಶಕ್ತಿಯನ್ನು ಈ ಪ್ರಕ್ರಿಯೆಯ ಮೂಲಕ ನೀಡಿ ಜ್ಞಾನೋದಯ ನೀಡುತ್ತದೆ. ದೀಪದ ಜ್ವಾಲೆಯಲ್ಲಿ ದೈವಿಕ ಶಕ್ತಿ ಇದೆ. ಇದರಿಂದ ಸಮಾರಂಭಕ್ಕೆ ಪವಿತ್ರ ವಾತಾವರಣ ಸೃಷ್ಟಿಯಾಗುತ್ತದೆ. ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ದಿವ್ಯ ಹಸ್ತದಿಂದ, ಹಸ್ತಸ್ಪರ್ಶದಿಂದ ಬೆಳಗಿದ ಈ ಜ್ಯೋತಿಯಿಂದ ಇಲ್ಲಿ ನಮ್ಮೆಲ್ಲರ ಆಧ್ಯಾತ್ಮಿಕ ಸಾಧನೆಗೆ ಮತ್ತು ಜೀವನದ ಅನೇಕ ಮೌಲ್ಯಗಳಿಗೆ ಧನಾತ್ಮಕ ಪ್ರೇರಣೆ ಲಭಿಸಿದೆ. ಸ್ವಾಮೀಜಿಯವರು ಈಗಷ್ಟೇ ಬೆಳಗಿದ ಈ ದೀಪ ನಮ್ಮೆಲ್ಲರ ಬದುಕಿನ ಆಶಯ ಜ್ಯೋತಿಯಾಗಿ, ಜ್ಞಾನದ ಜ್ಯೋತಿಯಾಗಿ ಬೆಳಗಲಿ ಎಂದು ಪರಮಾತ್ಮನಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಇದೀಗ ಸ್ವಾಮೀಜಿಯವರಾದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರವರ ದಿವ್ಯ ದರ್ಶನದಿಂದ ನಾವು ಧನ್ಯರಾಗಿದ್ದೇವೆ. ತಮ್ಮ ಪವಿತ್ರ ಸಾನ್ನಿಧ್ಯದಲ್ಲಿ ತಾವು ಆಶೀರ್ವಚನ ನೀಡಬೇಕೆಂದು ಅತ್ಯಂತ ಭಕ್ತಿಯಿಂದ, ಗೌರವದಿಂದ ಪ್ರಾರ್ಥಿಸುತ್ತೇನೆ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ, ದ್ವಿತೀಯೋ ಭೀಮ ಏವ ಚ, ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ನಮ್ಮ ಚತುರ್ಥ ಪರ್ಯಾಯ ವಿಶ್ವಗೀತಾ ಪರ್ಯಾಯದ ಈ ಪರ್ವ ಸಂದರ್ಭದಲ್ಲಿ ಸುಳ್ಯದ ದೀಪಾಂಜಲಿ ಸಂಸ್ಥೆ ಇಲ್ಲಿ ಶ್ರೀ ರಾಮಕೃಷ್ಣ ಕಾಟುಕುಕ್ಕೆ ಅವರ ನೇತೃತ್ವದಲ್ಲಿ ವಾರ್ಷಿಕೋತ್ಸವವನ್ನು ನಡೆಸ್ತಾ ಇರುವುದು ಅತ್ಯಂತ ಸಂತೋಷದಾಯಕವಾದ ವಿಚಾರವಾಗಿದೆ.
ಬೇರೆ ಬೇರೆ ಕಡೆಯಿಂದ ನೀವೆಲ್ಲರೂ ಇವತ್ತು ಕೃಷ್ಣನ ಸನ್ನಿಧಾನದಲ್ಲಿ ಬಂದು ನಿಮ್ಮ ಭಕ್ತಿಯ ಭಜನೆಯನ್ನು ಏನು ಸಮರ್ಪಣೆ ಮಾಡ್ತಾ ಇದ್ದೀರಿ, ಇದು ಜೀವನದ ಅತ್ಯಂತ ಒಂದು ಶ್ರೇಷ್ಠವಾದಂತಹ ಕಾರ್ಯವಾಗಿದೆ. ದೇವರ ಸನ್ನಿಧಾನದಲ್ಲಿ ಭಕ್ತಿಯ ಸಮರ್ಪಣೆ ಅದು ಜೀವನದ ಬಹಳ ಮುಖ್ಯ ಉದ್ದೇಶವಾಗಿದೆ. ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಭಕ್ತ್ಯಾತು ಅನನ್ಯ ಶಕ್ಯ ಅಹಮೇವಂ ವಿದೋರ್ಜುನ ಜ್ಞಾತುಂ ದ್ರಷ್ಟುಂಚ ತತ್ವೇನ ಪ್ರವೇಷ್ಟುಂಚ ಪರಂತಪ ಅಂತ ಹೇಳಿ, ಅನನ್ಯ ಭಕ್ತಿಯಿಂದ ಮಾತ್ರ ದೇವರನ್ನು ನೋಡಲಿಕ್ಕೆ ಸಾಧ್ಯ. ಅಂತಹ ಭಕ್ತಿಯ ಭಜನೆಯಿಂದ ಭಗವಂತನನ್ನು ನಾವು ಒಲಿಸಿಕೊಳ್ಳಲಿಕ್ಕೆ ಸಾಧ್ಯವಿದೆ. ಅಂತಹ ಒಂದು ಭಜನೆಯ ಸಮರ್ಪಣೆ ಇವತ್ತು ನಿಮ್ಮ ಸಂಸ್ಥೆಯಿಂದ ಇಲ್ಲಿ ನಡೀತಾ ಇರುವುದು ಅತ್ಯಂತ ಸಂತೋಷದಾಯಕವಾಗಿದೆ. ಅದರಲ್ಲಿಯೂ ಕೂಡ ಚಿಕ್ಕ ಮಕ್ಕಳಿಗೆ ಈ ಒಂದು ತರಬೇತಿಯನ್ನು ಕೊಟ್ಟು ಅವರ ಮುಖಾಂತರ ಈ ಭಜನೆಯನ್ನು ಸಮರ್ಪಣೆ ಮಾಡೋದು ಬಹಳ ಮುಖ್ಯವಾದದ್ದು. ನಾವೆಲ್ಲರೂ ಕೂಡ ಒಂದು ಕಾಲಘಟ್ಟದಲ್ಲಿದ್ದೇವೆ. ಈ ಕಾಲಘಟ್ಟದಲ್ಲಿ ನಾವು ತುಂಬ ಲೌಕಿಕ ಮತ್ತು ಆಧುನಿಕ ಜಗತ್ತಿಗೆ ಪ್ರವೇಶ ಮಾಡ್ತಾ ಇದ್ದೇವೆ. ಅಂತಹ ಸಂದರ್ಭದಲ್ಲಿ ಪ್ರಾಚೀನ ಈ ಒಂದು ಸಂಸ್ಕೃತಿ ಏನಿದೆ, ನಮ್ಮ ಧರ್ಮ ಏನಿದೆ, ಅದನ್ನು ಉಳಿಸಿ ಬೆಳೆಸುವುದಕ್ಕೋಸ್ಕರ ಪ್ರಯತ್ನ ಮಾಡೋದು ಅತ್ಯಂತ ಅವಶ್ಯಕವಾಗಿದೆ. ಈ ದೃಷ್ಟಿಯಲ್ಲಿ ನಮ್ಮ ರಾಮಕೃಷ್ಣ ಕಾಟಕುಕ್ಕೆ ಅವರ ನೇತೃತ್ವದಲ್ಲಿ ಎಲ್ಲ ಕಡೆ ಈ ಒಂದು ದಾಸ ಸಾಹಿತ್ಯ ಮತ್ತು ಭಕ್ತಿಯ ಪ್ರಚಾರ ನಡೀತಾ ಇರೋದು ಅತ್ಯಂತ ಒಂದು ಸಂತೋಷದಾಯಕ. ಅದರಂತೆ ದೀಪಾಂಜಲಿ ಸಂಸ್ಥೆಯು ಕೂಡ ಈ ಒಂದು ಮಹಾಕಾರ್ಯವನ್ನು ನಡೆಸ್ತಾ ಇರೋದು ಅತ್ಯಂತ ಅಭಿನಂದನೀಯವಾಗಿದೆ. ಇವರಿಗೆಲ್ಲರಿಗೂ ಕೂಡ ಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಅನುಗ್ರಹ ಇರಲಿ. ಈ ಸತ್ಕಾರ್ಯ ಇದೇ ರೀತಿ ಇನ್ನೂ ಬೃಹತ್ ರೂಪದಲ್ಲಿ ಅದು ಯಶಸ್ವಿಯಾಗಿ ನಡೆಯಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಇದ್ದೇವೆ. ನಮ್ಮ ಪರ್ಯಾಯ ವಿಶ್ವಗೀತಾ ಪರ್ಯಾಯ ಎಂಬುದಾಗಿ ನಾವು ಘೋಷಣೆ ಮಾಡಿದ್ದೇವೆ. ಈ ಪರ್ಯಾಯದಲ್ಲಿ ಗೀತಾಚಾರ್ಯನಾದಂತಹ ಶ್ರೀಕೃಷ್ಣನ ವಿಶೇಷ ಸೇವೆ ಭಗವದ್ಗೀತೆಯ ಪ್ರಚಾರದ ಮೂಲಕ ನಡೆಯಬೇಕು ಅಂತ ಸಂಕಲ್ಪ ಮಾಡಿದ್ದು, ಅದರಂತೆ ಕೋಟಿ ಗೀತಾ ಲೇಖನ ಯಜ್ಞ ಎಂಬುದಾಗಿ 1 ಕೋಟಿ ಜನರಿಂದ ಭಗವದ್ಗೀತೆಯನ್ನು ಬರೆಸಿ ಕೃಷ್ಣನಿಗೆ ಸಮರ್ಪಣೆ ಮಾಡತಕ್ಕಂಥ ಸಂಕಲ್ಪವನ್ನು ಮಾಡಿದ್ದು, ಈಗಾಗಲೇ ಲಕ್ಷಾಂತರ ಜನ ಈ ಭಗವದ್ಗೀತೆಯನ್ನು ಬರೆದು ಕೃಷ್ಣನಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ನೀವು ಕೂಡ ಆ ಒಂದು ಯಜ್ಞದಲ್ಲಿ ಭಾಗವಹಿಸಿದ್ದನ್ನು ಕೇಳಿ ಬಹಳ ಸಂತೋಷವಾಗಿದೆ. ಭಗವದ್ಗೀತೆಯನ್ನು ಬರೆದವರಿಗೆ ವಿಶೇಷ ಅನುಭವಗಳು ಕೂಡ ಆಗ್ತಾ ಇವೆ. ಅನೇಕ ಜನರಿಗೆ ಭಗವದ್ಗೀತೆಯನ್ನು ಬರೆದು ಮನಃಶಾಂತಿ, ನೆಮ್ಮದಿ ಇದು ದೊರಕಿದೆ. ಅನೇಕ ಜನರು ಒಮ್ಮೆ ಬರೆಯಿರಿ ಅಂತ ನಾವು ಹೇಳಿದ್ದಕ್ಕೆ 10 ಸಲ ಬರೀತಾ ಇದ್ದಾರೆ, 20 ಸಲ ಬರೀತಾ ಇದ್ದಾರೆ, 30 ಸಲ ಬರೀತಾ ಇದ್ದಾರೆ. ಮೊನ್ನೆ ಒಬ್ಬರು ಮುದುಕರು 108 ಸಲ ಭಗವದ್ಗೀತೆಯನ್ನು ಬರೆದು ಕೃಷ್ಣನಿಗೆ ಸಮರ್ಪಣೆ ಮಾಡಿದರು. ದೊಡ್ಡ ಹೆಡಿಗೆಯಲ್ಲಿ ಅವರ ಪುಸ್ತಕವನ್ನು ತಂದು ಸಮರ್ಪಣೆ ಮಾಡಿದರು. 85 ವರ್ಷದ ಮುದುಕಿ 85 ಸಲ ಬರೆದು ಕೃಷ್ಣನಿಗೆ ಸಮರ್ಪಣೆ ಮಾಡಿದ್ದಾರೆ. ನಾವು ಕೇಳಿದೆವು, ನೀವು ಯಾಕೆ ಇಷ್ಟು ಸಲ ಬರೆದಿದ್ದೀರಿ, ಒಂದು ಸಲ ಬರೆದರೆ ಸಾಕು ಅಂತ ಹೇಳಿದೆವಲ್ವಾ ಅಂತ ಹೇಳಿದರೆ ಅವರು ಹೇಳಿದರು, ನಮಗೆ ಬರೆಯುವುದನ್ನು ನಿಲ್ಲಿಸಲಿಕ್ಕೆ ಆಗ್ತಾನೇ ಇಲ್ಲ, ಅದನ್ನು ಮತ್ತೆ ಮತ್ತೆ ಬರೆಯೋಣ ಅಂತ ಹೇಳಿ ನಿಲ್ಲಿಸಲಿಕ್ಕೆ ಮನಸ್ಸು ಬರ್ತಾ ಇಲ್ಲ, ಅದಕ್ಕೋಸ್ಕರ ನಾವು ನಿರಂತರ ಬರೀತಾ ಇದ್ದೇವೆ. ಹೀಗೆ ಎಲ್ಲರಿಗೂ ಕೂಡ ಈ ಭಗವದ್ಗೀತೆಯ ಪ್ರಭಾವ ಅದು ಅನುಭವಕ್ಕೆ ವೇದ್ಯವಾಗಿದೆ. ಸಾಕ್ಷಾತ್ ಶ್ರೀಕೃಷ್ಣನೇ ಗೀತೆಯಲ್ಲಿ ಸನ್ನಿಹಿತನಾಗಿದ್ದಾನೆ ಎಂಬುದಾಗಿ ಶಾಸ್ತ್ರಗಳು ಸಾರ್ತಾ ಇವೆ. ಆದ್ದರಿಂದಲೇ ಹಿಂದಿನ ಕಾಲದಲ್ಲಿ ಕೋರ್ಟ್ಗಳಲ್ಲಿ ಏನಾದರೂ ಪ್ರತಿಜ್ಞೆ ಮಾಡುವಾಗ ಭಗವದ್ಗೀತೆಯನ್ನು ಮುಟ್ಟಿ ಪ್ರತಿಜ್ಞೆ ಮಾಡುವುದು, ಕೃಷ್ಣನನ್ನು ಮುಟ್ಟಿ ಪ್ರತಿಜ್ಞೆ ಮಾಡುವ ಹಾಗೆ ಆ ಒಂದು ಪದ್ಧತಿ ಕೂಡ ಬಂದಿದೆ. ಆ ರೀತಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನ ವಿಶೇಷ ಸಾನ್ನಿಧ್ಯ ಇದೆ. ಅದರ ಜೊತೆಗೆ ಬಹಳ ಒಂದು ಸಂತೋಷದ ವಿಚಾರ ಅಂದರೆ, ಗೀತೆ ಬರೆಯುವಾಗ ಬರೆಯುವವರು ಏನೇನು ಮನಸ್ಸಿನಲ್ಲಿ ಸಂಕಲ್ಪ ಅವರು ಇಟ್ಟುಕೊಂಡಿದ್ದಾರೆ ಅದೆಲ್ಲ ಗೀತೆ ಬರೆಯುವಾಗ ಆ ಸಂಕಲ್ಪ ಪೂರ್ಣವಾಗ್ತಾ ಇದೆ. ಎಷ್ಟೋ ಜನರಿಗೆ ಮದುವೆ ಆಗಬೇಕು, ಉದ್ಯೋಗ ಬೇಕು, ಮಕ್ಕಳು ಬೇಕು, ಏನೇನೋ ಬೇರೆ ಬೇರೆ ಅವರ ಅಪೇಕ್ಷೆಗಳು ಏನಿದೆ ಬರೆದು ಮುಗಿಯುವಾಗ ಆ ಅಪೇಕ್ಷೆಗಳೆಲ್ಲ ಪೂರ್ಣವಾಗ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಅದಕ್ಕೋಸ್ಕರ ಅವರು ಮತ್ತೆ ಮತ್ತೆ ಪುನಃ ಭಗವದ್ಗೀತೆಯನ್ನು ಬರೆದು ತಮ್ಮ ಅಭೀಷ್ಟವನ್ನು ಪೂರೈಸಿ ಕೊಡ್ತಾ ಇದ್ದಾರೆ. ಮೊನ್ನೆ ತಾನೇ ಇಲ್ಲಿ ಪುಸ್ತಕ ಸಮರ್ಪಣೆಗೆ ಬಂದಂಥವರು ಒಬ್ಬರು ತಮಗೆ ಉದ್ಯೋಗ ಸಿಗಬೇಕು ಅಂತ ಹೇಳಿ ಸಂಕಲ್ಪ ಮಾಡಿ ಬರೆದರು. ಸಮರ್ಪಣೆ ಮಾಡೋದಕ್ಕಿಂತ ಒಂದು ನಿಮಿಷ ಮುಂಚೆ ಅವರಿಗೆ ಫೋನ್ ಬಂತು, ನಿಮ್ಮ ಉದ್ಯೋಗ ಕನ್ಫರ್ಮ್ ಆಯಿತು ಅಂತೇಳಿ. ಅವರಿಗೆ ಆಶ್ಚರ್ಯ ತಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಈ ರೀತಿ ಭಗವದ್ಗೀತೆಯನ್ನು ನೀವು ನಂಬಿದರೆ ನಿಮ್ಮೆಲ್ಲ ಮನಸ್ಸಿನ ಅಭೀಷ್ಟಗಳು ಪೂರ್ಣವಾಗುವುದರಲ್ಲಿ ಸಂಶಯ ಇಲ್ಲ. ಅಂತಹ ಕಾಮಧೇನು ಕಲ್ಪವೃಕ್ಷ ಅದು ಭಗವದ್ಗೀತೆ. ಕೇವಲ ಮನಸ್ಸಿನ ಅಭೀಷ್ಟಗಳನ್ನು ಮಾತ್ರ ಪೂರೈಸುವುದಲ್ಲ, ನಮಗೆ ಮಾರ್ಗದರ್ಶಕವಾಗಿಯೂ ಇದೆ. ಜೀವನದಲ್ಲಿ ನಾವು ಯಾವ ರೀತಿ ಇರಬೇಕು, ಏನು ಮಾಡಬೇಕು ಎಂಬುದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಮಾರ್ಗದರ್ಶನ ಮಾಡತಕ್ಕಂತಹ ಒಂದು ಜ್ಞಾನಪ್ರದವಾದಂತಹ ಗ್ರಂಥವೂ ಕೂಡ ಆಗಿದೆ. ಅಂತಹ ಒಂದು ಭಗವದ್ಗೀತೆಯನ್ನು ಪ್ರತಿಯೊಬ್ಬರು ಬರೆದರೆ ಅದರಿಂದ ನಿಮ್ಮ ಜೀವನಕ್ಕೆ ವಿಶೇಷವಾದ ಪ್ರಯೋಜನವಿದೆ. ಅದರಿಂದ ನಿಮ್ಮ ಜೀವನ ಸಾರ್ಥಕವಾಗ್ತದೆ. ಶ್ರೀಕೃಷ್ಣನ ಗೀತಾಚಾರ್ಯನ ವಿಶೇಷ ಅನುಗ್ರಹದಿಂದ ಮನಸ್ಸಿನ ಸಂಕಲ್ಪಗಳೆಲ್ಲ ಪೂರ್ಣವಾಗುವುದರಲ್ಲಿ ಸಂಶಯ ಇಲ್ಲ. ಅಂತಹ ಒಂದು ಕೋಟಿ ಗೀತಾಲೇಖನ ಯಜ್ಞದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಬೇಕು. ಆ ಮೂಲಕ ಭಕ್ತಿಯ ಈ ಒಂದು ಭಾವವನ್ನು ನೀವೆಲ್ಲರೂ ಕೂಡ ವೃದ್ಧಿ ಮಾಡಿಕೊಳ್ಳಬೇಕು, ಕೃಷ್ಣನ ವಿಶೇಷ ಅನುಗ್ರಹವನ್ನು ಪಡೆಯಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ, ಬರುವ ನವೆಂಬರ್ 30ನೇ ತಾರೀಕಿಗೆ ಇಲ್ಲಿ 1 ಲಕ್ಷ ಜನರಿಂದ ಭಗವದ್ಗೀತೆಯ ಪಾರಾಯಣ.
ಗೀತಾ ಜಯಂತಿಯ ಪ್ರಯುಕ್ತ, ಗೀತೋತ್ಸವದ ಪ್ರಯುಕ್ತ 1 ಲಕ್ಷ ಜನರಿಂದ ಲಕ್ಷ ಕಂಠ ಗೀತೆ ಇಲ್ಲಿ ಇದರ ಹಿಂದೆ ಇರತಕ್ಕಂತಹ ದೊಡ್ಡ ಗದ್ದೆಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಕೂಡ ಯೋಜಿಸಿದ್ದೇವೆ. ಮಧ್ಯಾಹ್ನ 1 ಗಂಟೆಯಿಂದ 4 ಗಂಟೆ ತನಕ ಭಗವದ್ಗೀತೆಯ ಒಂದು ಸಮರ್ಪಣೆ 1 ಲಕ್ಷ ಜನರಿಂದ ಮಾಡಬೇಕು ಅಂತ ಹೇಳಿ ಈ ಒಂದು ಕಾರ್ಯಕ್ಕೆ ನೀವೆಲ್ಲರೂ ಕೂಡ ಬರಬೇಕು. ಅಂತಹ ಪವಿತ್ರ ದಿವಸದಲ್ಲಿ ಆ ಗೀತೋತ್ಸವ ಸಂದರ್ಭದಲ್ಲಿ ಗೀತಾಚಾರ್ಯನಿಗೆ ಭಗವದ್ಗೀತೆಯನ್ನು ಪಾರಾಯಣ ಮಾಡಿ ಸಮರ್ಪಣೆ ಮಾಡತಕ್ಕಂತಹ ಈ ಒಂದು ಬೃಹತ್ ಕಾರ್ಯಕ್ರಮದಲ್ಲಿಯೂ ಕೂಡ ನೀವು ಪಾಲ್ಗೊಳ್ಳಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ, ಭಗವದ್ಗೀತೆಯ ನಿರಂತರ ಪ್ರಚಾರಕ್ಕಾಗಿ ನಾವು ಇಲ್ಲಿ ಗೀತಾ ಮಂದಿರವನ್ನೇ 30 ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿದ್ದೇವೆ. ಸಮಗ್ರ ಭಗವದ್ಗೀತೆಯನ್ನು ಕಲ್ಲಿನಲ್ಲಿ ಕೆತ್ತಿಸಿ ಅದರ ಸಂದೇಶವನ್ನು ಚಿತ್ರೀಕರಿಸಿದ್ದೇವೆ. ಈ ಗೀತಾ ಮಂದಿರದ ದರ್ಶನವನ್ನು ಕೂಡ ನೀವೆಲ್ಲರೂ ಇವತ್ತು ಮಾಡಬೇಕು. ಅದರ ಜೊತೆಗೆ ವಿಶ್ವರೂಪ ದರ್ಶನಕ್ಕಾಗಿ ಪ್ಲಾನೆಟೋರಿಯಮ್ಮನ್ನು ಕೂಡ ಮಾಡಿದ್ದೇವೆ. ಭಾರತ ಮೇಳ ಅಂತ ಹೇಳಿ ಭಾರತೀಯ ಸಂಸ್ಕೃತಿಯ ಬೇರೆ ಬೇರೆ ಪ್ರತೀಕಗಳ ಪ್ರದರ್ಶನ ರೂಪವಾದಂತಹ ಒಂದು ಮೇಳವನ್ನು ಕೂಡ ಇಲ್ಲಿ ನಡೆಸ್ತಾ ಇದ್ದೇವೆ. ಗೀತಾಚಾರ್ಯನ ದರ್ಶನ ಮಾಡಿದವರೆಲ್ಲರೂ ಕೂಡ ಗೀತಾ ಮಂದಿರದ ದರ್ಶನ ಮಾಡಿ ಭಗವದ್ಗೀತೆಯ ಸ್ಫೂರ್ತಿಯನ್ನು ಎಲ್ಲರೂ ಕೂಡ ಪಡೆಯುವಾಗಬೇಕು ಅಂತ ಹೇಳಿ ನಮ್ಮ ಆಶಯವಾಗಿದ್ದು, ನೀವೆಲ್ಲರೂ ಇವತ್ತು ಈ ಕಾರ್ಯಕ್ರಮ ಮುಗಿದ ಮೇಲೆ ಆ ಗೀತಾ ಮಂದಿರದ ಒಂದು ಸಂದರ್ಶನವನ್ನು ನೀವು ಮಾಡಿ, ಭಗವದ್ಗೀತೆ ಯಾರು ಇನ್ನೂ ಬರೀಲಿಕ್ಕೆ ಶುರು ಮಾಡಲಿಲ್ಲ ಅವರು ಪುಸ್ತಕಗಳನ್ನು ಇಲ್ಲಿ ತಗೊಳ್ಬೋದು, ಇಲ್ಲಿ ಒಳಗಿನ ಸ್ಟಾಲ್ನಲ್ಲಿಯೂ ಕೂಡ ತಗೊಳ್ಬೋದು. ಆ ಭಗವದ್ಗೀತೆಯನ್ನು ಪುಸ್ತಕವನ್ನು ಪಡೆದು ಭಗವದ್ಗೀತೆಯನ್ನು ಬರೆದು ಕೃಷ್ಣನಿಗೆ ನವೆಂಬರ್ 30ರ ಒಳಗಡೆ ಸಮರ್ಪಣೆ ಮಾಡತಕ್ಕಂತಹ ಸಂಕಲ್ಪವನ್ನು ನೀವೆಲ್ಲರೂ ಕೂಡ ಮಾಡಬೇಕು. ಆ ಮೂಲಕ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಅನುಗ್ರಹವನ್ನು ಪಡೆಯಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ, ಮತ್ತೊಮ್ಮೆ ದೀಪಾಂಜಲಿ ಈ ಒಂದು ಸಂಸ್ಥೆಗೆ ಶುಭವನ್ನು ಹಾರೈಸ್ತಾ, ದಶಮಾನೋತ್ಸವ ಏನು ನಡೆದಿದೆ, ಇನ್ನು ರಜತೋತ್ಸವ 15 ವರ್ಷದ ನಂತರ ಅದು ನಮ್ಮ ಪರ್ಯಾಯದಲ್ಲೇ ಬರ್ತಾ ಇದೆ. ಇನ್ನು 15 ವರ್ಷದ ನಂತರ ಮತ್ತೆ ಪುನಃ ನಮ್ಮ ಪರ್ಯಾಯ ಬರ್ತಾ ಇದೆ. ಆ ಸಂದರ್ಭದಲ್ಲಿ ರಜತೋತ್ಸವವನ್ನು ಕೂಡ ಆಚರಿಸುವಂತಾಗಲಿ ಅಂತ ಹೇಳಿ ಹಾರೈಸ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.